ಈ ಭೌತಿಕ ಲೋಕದಲ್ಲಿ ಪ್ರತಿಯೊಬ್ಬರೂ ಕೆಲಸ ಮಾಡಬೇಕಾಗುತ್ತದೆ. ಆದರೆ ಆಧ್ಯಾತ್ಮಿಕ ಲೋಕವು ಇದಕ್ಕೆ ತದ್ವಿರುದ್ಧವಾದುದು. ಈ ವಿಷಯದ ಕುರಿತಾಗಿ ಶ್ರೀಲ ಪ್ರಭುಪಾದರು ಏನು ಹೇಳುತ್ತಾರೆ ಎಂಬುದನ್ನು ಈ ದಿನದ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹರೇ ಕೃಷ್ಣ. Iskcon ಫೌಂಡರ್ ಆಚಾರ್ಯ ಜಗದ್ಗುರು ಶ್ರೀಲ ಪ್ರಭುಪಾದ್ ಕಿ ಜೈ. ಈ ಭೌತಿಕ ಲೋಕದಲ್ಲಿ ಜನ್ಮ ಪಡೆದಿರುವವರು ತಾನೊಬ್ಬ ಗೌರವಾನ್ವಿತ ಅತಿಥಿ ಅಥವಾ ಗೌರವಾನ್ವಿತ ಅಳಿಯ ಎಂದು ಯೋಚಿಸಬಾರದು. ಇಲ್ಲ, ಏಕೆಂದರೆ ಇಲ್ಲಿ ಪ್ರತಿಯೊಬ್ಬರೂ ಕೆಲಸವನ್ನು ಮಾಡಬೇಕು. ಶ್ರೀಲ ಪ್ರಭುಪಾದರು ಹೇಳುತ್ತಾರೆ, ನೋಡಿ, ನಿಮ್ಮ ದೇಶದಲ್ಲಿರುವಂತೆ ಎಲ್ಲ ದೇಶಗಳಲ್ಲೂ ಪ್ರೆಸಿಡೆಂಟರು ಇರುತ್ತಾರೆ. ಅವರು ಸಹ ಹಗಲು ರಾತ್ರಿ ದುಡಿಯುತ್ತಾರೆ. ಇಲ್ಲದಿದ್ದರೆ ಅವರು ತಮ್ಮ ಪ್ರೆಸಿಡೆಂಟ್ ಸ್ಥಾನವನ್ನು ಉಳಿಸಿಕೊಳ್ಳಲಾಗುವುದಿಲ್ಲ. ಅವರ ಮೆದುಳಿನ ತುಂಬ ರಾಜಕೀಯ ವಿಚಾರಗಳು, ಅದಕ್ಕೆ ಸಂಬಂಧಪಟ್ಟ ಅನೇಕ ಸಮಸ್ಯೆಗಳು, ಪರಿಹಾರಗಳು ತುಂಬಿರುತ್ತವೆ. ಆದ್ದರಿಂದ ಅವರು ತುಂಬ ಕಷ್ಟಪಟ್ಟು ಕೆಲಸ ಮಾಡಬೇಕಾಗುತ್ತದೆ. ಅದೇ ರೀತಿ ರಸ್ತೆಯಲ್ಲಿರುವ ಸಾಮಾನ್ಯ ಮನುಷ್ಯನೂ ಕೆಲಸ ಮಾಡಬೇಕಾಗುತ್ತದೆ. ಇದು ಭೌತಿಕ ಪ್ರಕೃತಿಯ ಸ್ವಭಾವ. ಇಲ್ಲಿ ಎಲ್ಲರೂ ಕೆಲಸವನ್ನು ಮಾಡಬೇಕು. ಆದರೆ ಆಧ್ಯಾತ್ಮಿಕ ಲೋಕವು ಇದಕ್ಕೆ ತದ್ವಿರುದ್ಧವಾದುದು. ಅಲ್ಲಿ ಯಾರೂ ಕೆಲಸವನ್ನು ಮಾಡಬೇಕಾಗಿಲ್ಲ. ಅಲ್ಲಿ ಬರೀ ಆನಂದವು ತುಂಬಿದೆ. ಕೃಷ್ಣ ಪುಸ್ತಕದಲ್ಲಿ ನಾವು ಓದುವಂತೆ ಅಲ್ಲಿಯ ನಿವಾಸಿಗಳು ಕೆಲಸವನ್ನು ಮಾಡುವುದಿಲ್ಲ. ಕೃಷ್ಣನು ತನ್ನ ಗೋಪಬಾಲಕ ಸ್ನೇಹಿತರ ಜೊತೆ ಹಸುಗಳನ್ನು ಕರುಗಳನ್ನು ಕರೆದುಕೊಂಡು ಕಾಡಿಗೆ ಹೋಗುತ್ತಾನೆ. ಅದು ಕೆಲಸವಲ್ಲ, ಅದು ಒಂದು ಅಮ್ಯೂಸ್ಮೆಂಟ್, ವಿನೋದ. ಅವರು ಅಲ್ಲಿ ನೃತ್ಯ ಮಾಡುತ್ತಾರೆ, ಆಟವಾಡುತ್ತಾರೆ, ನದಿಯ ದಂಡೆಯ ಮೇಲೆ ಕುಳಿತು ಊಟ ಮಾಡುತ್ತಾರೆ, ಹೀಗೆ. ಆದರೆ ಕೆಲವೊಮ್ಮೆ ರಾಕ್ಷಸರು ಆಕ್ರಮಣ ಮಾಡಿದಾಗ ಕೃಷ್ಣನು ಅವರನ್ನು ಕೊಲ್ಲುತ್ತಾನೆ. ಇದು ಸಹ ಒಂದು ವಿನೋದ, ಆನಂದ. ಆನಂದಮಯೋ ಅಭ್ಯಾಸಾತ್. ಇದು ಆಧ್ಯಾತ್ಮಿಕ ಲೋಕದ ಸ್ವಭಾವ. ಶ್ರೀಲ ಪ್ರಭುಪಾದರು ತಮ್ಮ ಪ್ರವಚನವನ್ನು ಮುಂದುವರಿಸುತ್ತಾರೆ. ಆಧ್ಯಾತ್ಮಿಕ ಕಾರ್ಯದ ಒಂದು ಸ್ಯಾಂಪಲ್ ಅನ್ನು ನಾವು ಇಲ್ಲಿ ನೋಡುತ್ತೇವೆ. ನಮ್ಮ Iskcon ಮಂದಿರದ ಅನೇಕ ಶಾಖೆಗಳಿವೆ ಮತ್ತು ಅನೇಕ ಭಕ್ತರಿದ್ದಾರೆ. ಆದರೆ ನಾವು ಯಾವ ಕೆಲಸವನ್ನೂ ಮಾಡುತ್ತಿಲ್ಲವೆಂದು ನಮ್ಮ ನೆರೆಹೊರೆಯವರಿಗೆ ನಮ್ಮ ಬಗ್ಗೆ ಅಸೂಯೆಯಿದೆ. ಈ ಭಕ್ತರು ಸಂಕೀರ್ತನೆ ಮಾಡುತ್ತಾ, ನರ್ತನ ಮಾಡುತ್ತಾ ಆಹಾರವನ್ನು ಸ್ವೀಕರಿಸುತ್ತಾರೆ ಎಂದು. ಏಕೆಂದರೆ ಅವರು ಪ್ರಾಣಿಗಳ ತರಹ ಕಷ್ಟಪಟ್ಟು ದುಡಿಯುತ್ತಿದ್ದಾರೆ. ನಾವು ಯಾವ ಆಫೀಸ್ ಅಥವಾ ಫ್ಯಾಕ್ಟರಿಗೆ ಹೋಗುವುದಿಲ್ಲ. ಆದರೆ ನಮ್ಮ ಭಕ್ತರು ಕೃಷ್ಣನ ಸೇವೆಯಲ್ಲಿ ಆನಂದವಾಗಿದ್ದಾರೆ. ಇದು ಒಂದು ಪ್ರಾಯೋಗಿಕ ಉದಾಹರಣೆ. ಇದು ಆಧ್ಯಾತ್ಮಿಕ ಜೀವನದ ಒಂದು ಸ್ಯಾಂಪಲ್.
ಈ ಒಂದು ಸಣ್ಣ ಸ್ಯಾಂಪಲ್ನಲ್ಲಿ ಇಷ್ಟು ಸಂತೋಷವಿರಬೇಕಾದರೆ ವಾಸ್ತವಿಕತೆಯನ್ನು ನಾವು ಊಹಿಸಬಹುದು. ಯಾರು ಬೇಕಾದರೂ ಇದನ್ನು ಅರ್ಥ ಮಾಡಿಕೊಳ್ಳಬಹುದು. ಇದು ಪ್ರಾಕ್ಟಿಕಲ್ ಆಗಿದೆ. ಆಧ್ಯಾತ್ಮಿಕ ಜೀವನವನ್ನು ಸ್ವೀಕರಿಸಿ ಎಂದು ನಾವು ಜನರನ್ನು ಆಹ್ವಾನಿಸುತ್ತಿದ್ದೇವೆ. ಬನ್ನಿ, ನಮ್ಮೊಂದಿಗೆ ಕೀರ್ತನೆ ಮಾಡಿ, ನರ್ತನೆ ಮಾಡಿ, ಪ್ರಸಾದವನ್ನು ಸ್ವೀಕರಿಸಿ ಆನಂದದಿಂದಿರಿ ಎಂದು. ಆದರೆ ಜನರು ಇಲ್ಲ ಇಲ್ಲ ಎನ್ನುತ್ತಾರೆ. ಏಕೆ? ನಾವು ಪ್ರಾಣಿಗಳಂತೆ ಕೆಲಸ ಮಾಡುತ್ತೇವೆ ಎನ್ನುತ್ತಾರೆ. ಸೊ ಇದನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ. ಇದು ಆಧ್ಯಾತ್ಮಿಕ ಜೀವನ ಮತ್ತು ಭೌತಿಕ ಜೀವನದ ನಡುವೆ ಇರುವ ವ್ಯತ್ಯಾಸ. ಭೌತಿಕ ಜೀವನ ಎಂದರೆ ನಾವು ಕೆಲಸವನ್ನು ಮಾಡಲೇಬೇಕು ಮತ್ತು ಎಷ್ಟೇ ಕಷ್ಟಪಟ್ಟು ದುಡಿದರೂ ನಾವು ಶಾಶ್ವತವಾದ ಆನಂದವನ್ನು ಪಡೆಯಲು ಸಾಧ್ಯವಿಲ್ಲ. ಶ್ರೀಲ ಪ್ರಭುಪಾದರು ಈ ಪ್ರವಚನದಲ್ಲಿ ಹೇಳಿರುವಂತೆ ನಾವು ಭಕ್ತರ ಸಂಘವನ್ನು ಮಾಡಿ ಆಧ್ಯಾತ್ಮಿಕ ಜೀವನದಲ್ಲಿ ಮುಂದುವರಿಯೋಣ. ಹರೇ ಕೃಷ್ಣ.